ಸುರೇಶ್ ಚೌಲ ಅವರೇ, ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಏನಾಗ್ಯದ ಅಂದ್ರ, ಚುನಪ್ಪ ಪೂಜಾರಿ ಮತ್ತು ರಾಜೀವ್ ಶೆಟ್ಟಿ ಅವರು ಎಲ್ಲಾನು ಮಾತಾಡಿಬಿಟ್ಟಾರ ಅವ್ರಿಗೆ. ತಮ್ಮ ಇನ್ನೊಂದ್ ಜರ ಸೌಂಡ್ ಇಡೋ ಜರ, ಯಾಕೋ ನಮ್ದು ಸೌಂಡ್ ಕಡಿಮೆ ಆಗ್ಯದ. ಹೋರಾಟ ಹೆಂಗ್ ಮಾಡಬೇಕು, ಹೋರಾಟ ಯಾವ ರೀತಿ ಆಯ್ತು ಎಲ್ಲವನ್ನು ಹೇಳಿದ್ರು. ಹೇಳೋಕ್ಕಿಂತ ಮುಂಚೆ ಹೇಳ್ತೀನಿ, ಮುಂದಿನ ಸಾರಿ ಈಗ 300 ಸಿಕ್ಕದ ರಾಜೀವ್ ಶೆಟ್ಟಿ ಅವರಿಗೆ, ಚುನಾಪ ಪೂಜಾರಿ ಅವರಿಗೆ ವಿನಂತಿ ಮಾಡ್ಕೊಳ್ತೀನಿ. ಒಂದು ಒಲಿ ಹೊಡಬೇಕಾರ 3 ಒಲಿ ಹೊಡಬೇಕಲ್ಲ, ಹಿರಿಯರ ಕರೆಕ್ಟ್ ಐತಿಲ್ಲ? ಹಾ, 1 2 3 ಒಲೆಗುಂಡು ಕೂಡಿದ್ರ ಮುಂದಿನ ಸಾರಿ 4050 ರೂಪಾಯಿ ತಗೊಳಕ್ ಸಾಧ್ಯ ಐತಿ. ಮಹಾರಾಷ್ಟ್ರ ಲೆವೆಲ್ದಾಗ ನಾವು ತಗೊಳ್ಳೋ ಮುಂದಿನ ಸಾರಿ. ಅವ್ರ ಈಗ 300 ತಗೊಂಡು ಅವ್ರೊಂದ್ ಸ್ವಲ್ಪ ಮುಂದೆ ಅದಾರ, ನಾವು ಪೂರಾ ಜೋರ್ ಇರೋನು, ಅವ್ರೊಂದ್ ಸ್ವಲ್ಪ ಇರ್ಲಿ, 4050ಕ್ಕೆ ಎಲ್ಲಾರು ಕೂಡ ತಗೊಂಡ್ಬಿಡ್ರಿ ಮುಂದಿನ ಸಾರಿ. ನಾ ಬಹಳ ಹೋರಾಟದ ಬಗ್ಗೆ ಹೇಳಂಗಿಲ್ಲ, ಇದ್ರಾಗ ನಿಮ್ಮದೋ ತಪ್ಪಲ್ಲ. 1980ರೊಳಗ ನವಲಗುಂದ ನರಗುಂದ ಭಾಗದೊಳಗ ಇಬ್ಬರು ಜನ ರೈತರ ಮ್ಯಾಗ ಗೋಲಿಬಾರ್ ಆದದಕ್ಕಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಏನ್ ಹೇಳಿದ್ರು ಅಂತಂದ್ರ, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ, ಅನ್ನದಾತನ ಮೇಲೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಗುಂಡೂರಾವ್ ಸರ್ಕಾರ ಬಿದ್ದು ಹೋಯ್ತು. ಇವತ್ತು ನೀವು ಮನಸ್ಸು ಮಾಡ್ರಿ, ಯಾವ ಒಂದು ಫ್ಯಾಕ್ಟ್ರಿ ಐತಿ, ಯಾವ ನಿಮ್ಮ ಹೋರಾಟದ ನೆಲದ ಮ್ಯಾಗ ಬಂದು ಕುಂಡ್ರಂಗಿಲ್ಲ, ಯಾವ ಬಿಲ್ಲಿನ ಬದ್ದಲ್ ಮಾತಾಡಿಲ್ಲ, ಅವಾಗ ಓಟ್ ಹಾಕ್ಬೇಡ್ರಿ, ಮನೆಗ್ ಕಳಿಸ್ಬಿಡಿ. ಅವ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ನಮಗ್ ಸಂಬಂಧ ಇಲ್ಲ. ಎಂತವ್ರ ನಾರ್ಸ್ರಿ ಅಂದ್ರ ಉತ್ತರ ಕರ್ನಾಟಕದಾಗ ಒಂದು 100 ಜನ ಇಂಥವ್ರ ನಾರ್ಸ್ಕೊಡ್ರಿ, 5,500 10,000 ಬಿಲ್ ಸಿಗ್ತಾವ. ಯಾವ್ದೇ ರಾಜಕೀಯ ವಿರೋಧಿಲ್ಲ. ನೀವೊಂದ್ ಮನೆ ಕೊಡ್ರಿ, ನಿಮ್ ಕ್ಷೇತ್ರದ MLA ಯಾವ ಪಕ್ಷ ಬೇಕಾದವ್ರು ನಾವು ಏನ್ ಕೊಡ್ರಿ ಅಂದ್ರ ಒಂದ್ ಮನೆ ಮಾಡ್ರಿ. ಈ ಸರಿ ಅಧಿವೇಶನದೊಳಗ ಒಳಗ ಹೋದ್ರಂದ್ರ ಒಂದ ಮಾತ್, ಸಭಾಧ್ಯಕ್ಷರ ಅಂದ್ರೆ ಎರಡನೇ ಮಾತ್, ಹೊರಗ ರೈತರು ಕೂತಾರ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಸಿದ್ದರಾಮಯ್ಯ ಸಾಹೇಬ್ರ 1,000 ಕೊಡ್ರಿ, ಒಂದ ಮಾತಾಡ್ಬೇಕು. ಬ್ಯಾರೆ ಮಾತಾಡಿದಂದ್ರ ಮರುದಿವ್ಸ ಮುಂಜಾನೆ ನೀ ಕ್ಷೇತ್ರದಿಂದ ಬಿಡಾಕ ನೀನು ಬಿಡಂಗಿಲ್ಲ. ಇದನ್ನ ಹೇಳಿ ನೀವು ಗಟ್ಟಾಗ್ರಿ. ಮನೆ ಹೋಗಾರ ಫ್ಯಾಕ್ಟ್ರಿ ಮಾಡಿಲ್ಲ, ನಾಟಕ ಮಾಡಿದಿಲ್ಲ, ನೀವು ಹೇಳಿಲ್ಲ, ಅದು ಬಾರಿ ಟ್ರೋಲ್ ಮಾಡಿರಿ ನೀವು. ಮಲ್ಲಪ್ಪಣ್ಣ ಅಂತ ಹೆಂಗ್ ಬೆಳೋದು? ಹಂಗ ಗುರ್ಲಾಪುರ ತಾಕತ್ತು ಸಾಮಾನ್ಯ ಅಲ್ಲ. ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡೋದು ಚಾಲು ಮಾಡೋದು ಚಾವಿ ಗುರ್ಲಾಪುರದಾಗಿತ್ತು.
ಮುಂದಿನ ಸಾರಿ ಗುರ್ಲಾಪುರದಾಗ ಹೆಂಗ ಆಗ್ಬೇಕು ಹೇಳಿ, ರಾಜು ಶೆಟ್ಟಿ ಅವರು, ಚುನಪ್ಪ ಪೂಜಾರಿ ವೇದಿಕೆ ಮ್ಯಾಗ ಕೂತ ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಮಾಲಕರ ಕೈ ಕಟ್ಕೊಂಡು ನಿಲ್ಬೇಕಲ್ಲಿ. ನಾವೇನ್ ಘೋಷಣೆ ಮಾಡ್ತೀವಲ್ಲ, ಆ ಬಿಲ್ ಕೊಡ್ಬೇಕವ. ನಮ್ಮ ಕಬ್ಬ, ನಮ್ಮ ಶ್ರಮ, ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಲಾಭ ಮಾಡ್ಕೊಂಡಂತವ್ರು. ಇವತ್ತ ಸರ್ಕಾರ ಫ್ಯಾಕ್ಟರಿ ಬಾಗ್ತಾ ಇದೆ. ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಒಂದು ವಿಧಿ ಬರ್ತದ, 19 ಕ್ಲಾಸ್ 1 ಕ್ಲಾಸ್ A ಅಂತೇಳಿ 19ನೇ ವಿಧಿ. ಆ ವಿಧಿ ಏನ್ರೆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರಲಿಲ್ಲ ಅಂದ್ರ ನಾವು ರಸ್ತಾ ಮ್ಯಾಗ ಹಿಂಗ್ ಮಾತಾಡ್ಲಿಕ್ಕೆ ರಾಜಕಾರಣಿಗಳು ಬಿಡ್ತಿರ್ಲಿಲ್ಲ. ಮೊನ್ನೆ ಗುರ್ಲಾಪುರದಾಗ ನಿಮ್ ವೇದಿಕೆ ನೋಡಿ MLAಗಳು MPಗಳು ಎಷ್ಟು ಭಯ ಪಟ್ಟಿದ್ರು ಗೊತ್ತದನ? 9 ಜನ ಮನಿ ಬಿಟ್ಟು ಯಾರು ಹೊರಗೆ ಬಂದೇ ಇಲ್ಲ ಅವ್ರು. ಯಾಕಂದ್ರೆ ಎಲ್ಲಾ ಕಡೆ ಬಂದದವ, ಬಂದ್ರೆ ಹಿಡಿತಾರ, ನಿನ್ನ ಫ್ಯಾಕ್ಟ್ರಿ ಐತೆ ನೀ ರೊಕ್ಕ ಕೊಡಂತಾರ. ಏನೋ ಫ್ಯಾಕ್ಟ್ರಿ ಏನು ಒಂದಾದ ರೂಪಾಯಿ ಗುರ್ಲಾಪುರದ ಹೋರಾಟ ನೋಡಿ, ಬಿಜೆಪಿ ಅವನು ಒಂದಾದ, ಕಾಂಗ್ರೆಸ್ ಅವನು ಒಂದಾದ, JDS ಅವನು ಒಂದಾದ, ಎಲ್ಲ ರಾತ್ರಿ ಬುಚ್ಚು ಬುಚ್ಚು ಹುಳ ಕುಡ್ದಂಗ ಒಂದಾಗ್ಬಿಟ್ರು. ಏನಂತಿದ್ರು ಗೊತ್ತೈತೇನ ಅವ್ರು? ಏನ್ ಚುನಪ್ಪ ಸ್ವಾಮಿ ಕುಂತ ಅನ್ಕೊಂಡ್ರಲ್ಲಿ ಬೆಕ್ಕದ ಕೊಡ್ಲಿ 50 ರೂಪಾಯಿ ಹೆಚ್ಚು ಮಾಡುದಿಲ್ಲ ಅಂದ್ರು. ನೀ ತಿಳಿ ತೆಳಗ್ ಮಾಡಿ 300 ರೂಪಾಯಿ ತಗೊಳ್ಳ, ನಾವು ಮಕ್ಕಳು ಹೋಗಂಗಿಲ್ಲ ಅಂತಂದ್ರು. ಗಟ್ಟಿತನ ಬೇಕು. 1980ರಿಂದ ನಮ್ಮ ಸುರೇಶ್ ಹೆಗಡೆ ಅವರು ಹೇಳಿದ್ರಲ್ಲ, ಮೋಹನ್ ಶಾ ಅವ್ರು ಮಾತಾಡಿದ್ರು, ಯಾಕೆ 45 ವರ್ಷ ರೈತ ಸಂಘದ ಮ್ಯಾಗ ವಿಶ್ವಾಸ ಕಡಿಮೆ ಆಗಿತ್ತು ಅಂದ್ರ ಹೋರಾಟ ಮಾಡಿ ಒಳಗ ಆಫೀಸ್ನಾಗ ಹೋಗಿ ಮಾತಾಡೋಣ ವಿಶ್ವಾಸ ಕಡಿಮೆ ಆಗಿತ್ತು. ಯಾವ ಅಧಿಕಾರಿ ಕರೆದಂದ್ರ ಬಡ ಬಡ ಬ್ಯಾಗ್ ಹಿಡ್ಕೊಂಡು ಹಾಸಿಗೆ ಹಿಡ್ಕೊಂಡು ಬೆಳಗಾವ ಬೆಂಗಳೂರು ಓಡಿ ಹೋಗ್ತಿದ್ರು, ಅದಕ್ಕೆ ಕಡಿಮೆ ಆಗಿತ್ತು. ಗಟ್ಟಿ ಬೇಕಲ್ಲ, ಹೌದಲ್ಲ? ಒಳಗ ತಾಕತ್ತು ಬೇಕು, ಗಟ್ಟಿತನ ಬೇಕು. ಮುಂದಿನ ಹೆದರ್ಸ್ತಾನ ಅವನು ಹೆಂಗ್ ಹುಟ್ಟ, ನಾವು ಹಂಗ ಹುಟ್ಟಿವಿಲ್ಲ, ಆ ತಾಕತ್ತು ಬೇಕು ಒಳಗ. ಅವಾಗ ಏನ್ರಿ ತಗೊಳಿಕ್ ಸಾಧ್ಯದ? ಬ್ಯಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೀಲಿ, ಶಿವಾನಂದ ಪಾಟೀಲ್ ಕರೀಲಿ, HK Patil ಕರೀಲಿ, ಎಷ್ಟೇ ಪ್ರಭಾವ ಸಚಿವ ಕರೀಲಿ, ಯಾವಾಗೂ ಹೋಗುದಿಲ್ಲ ಅಂತ ಯಾವಾಗ ಗಟ್ಟೆ ಗುರ್ಲಾಪುರದಾಗ ಜೋಡಿ ಕೈ ಮ್ಯಾಗ ಎತ್ತಿದ್ವಲ್ಲ, ಸರ್ಕಾರ ತಲಿಬಾಗಿ ನಿಮ್ಮತ್ತಿಕ್ ಬಂತು. ಏನ್ ತಿಳ್ಕೊಂಡ್ರು? ಹೋರಾಟ ನಡೀತದ, 2 ದಿನ 4 ದಿನ 6 ದಿನ ಯಾರೋ ಸುಟ್ಗೆಸ್ ಕೊಡ್ತಾರ, ಹೋಗ್ತಾರ. ಇವತ್ತು ಗುರ್ಲಾಪುರ ವೇದಿಕೆ ಪುಣ್ಯಾತ್ಮ ನೇತೃತ್ವದಾಗ ಆಯ್ತಲ್ಲ, ಕರ್ನಾಟಕದ ಹಸಿರು ಟಾವಲ್ ಹಾಕೊಂಡು ಯಾವನ ಬಂದ್ರು ಸಹಿತ IAS ಅಧಿಕಾರಿ ಇರ್ಲಿ, PSI ಇರ್ಲಿ, MLA MP ಇರ್ಲಿ, ಎದ್ದು ಕೈ ಮುಗಿತಕ್ಕಂತ ತಾಕತ್ತು ಕೊಟ್ಟದ ಗುರ್ಲಾಪುರ ಶಕ್ತಿ ಅದ.
ಇನ್ಯಾವ ರೈತ ಸಂಘ ಸೊಟ್ಟಿಗೆ ಸನ್ನಂಗಿಲ್ಲ, ರೈತ ಸಂಘಕ್ಕೆ ರೊಕ್ಕ ತಗೋತಾರ ಅನ್ನಂಗಿಲ್ಲ. ಯಾಕಂದ್ರ ಗುರ್ಲಾಪುರದಾಗ ನೀವೆಲ್ಲ ಯುವಕರು, ಹಿರಿಯರು, ತಾಯಂದ್ರು ಎಲ್ಲಾರು ಕೂಡ ಗಟ್ಟಿಯಾಗಿ ಬಂದ್ರಲ್ಲ, ಅದಕ್ಕೆ ಹಿಂಗಾಗ್ತದೆ. ಇವತ್ತು ಕರ್ನಾಟಕದೊಳಗ ಬೀದರ್ನಿಂದ ಚಾಮರಾಜನಗರ ಮಠ 31 ಜಿಲ್ಲೆ ರೈತ, ಕರ್ನಾಟಕ ರಾಜ್ಯೋತ್ಸವನ ಬೆಳಗಾವಿದೊಳಗ ಡಿಜೆ ಕುಣಿತಕ್ಕಂತ ಯುವಕರೆಲ್ಲ ಗುರ್ಲಾಪುರಕ್ಕೆ ಬಂದ್ರು. ಯಾಕೆ ಬಂದ್ರು? 9 ದಿನ ಟಿವಿ ತೆಗೆದ್ರ, ಯೂಟ್ಯೂಬ್ ತೆಗೆದ್ರ, ಇನ್ಸ್ಟಾಗ್ರಾಮ್ ತೆಗೆದ್ರ, ಫೇಸ್ಬುಕ್ ತೆಗೆದ್ರ, ವಾಟ್ಸಪ್ ತೆಗೆದ್ರ ಗುರ್ಲಾಪುರ ಕಬ್ಬ, ಗುರ್ಲಾಪುರ ಕಬ್ಬ ಎರಡು ಇತ್ತಿಲ್ರಿ. ಹಾ, ಇವು ಉಗಾರದ ನಿಮ್ಮಲ್ಲಿ 250 ಹಚ್ಚನ ಮಗ ಬೋರ್ಡು. ಕರ್ನಾಟಕದಾಗ ನಾನು ಅನ್ನುವಂತ ನಾ ಮನುಷ್ಯ ಚಾವಿ ಹಾಕಿದೆ, ಈ ಮಗ 250 ಹಚ್ಕೊಂಡ್ ಕೂತಾನು. ನಾ ಅತನಾಗಿದ್ದೆ, ನಾ ಮಧ್ಯೇಶ್ ಪಾಪ ಕಡೆ ಸಿಂದಗಿ ಕಡೆ ಹೋಗಿತ್ತು. ನಾ ಅತನಾಗಿದ್ದೆ, ದವಾಖಾನೆ ಹೋಗಿ ಭೇಟಿ ಹಾಕಿ ಹೋಗಿನಿ. 250 ಹಚ್ಚನ್ರಿ ನಮ್ ಶ್ರೀಶೈಲ ಅಂಗಡಿಯವ್ರು ಹೇಳಿದ್ರು. 10 ನಿಮಿಷನಾಗ ಅಲ್ಲಿಂದ ಇಲ್ಲಿ ಬರೋದ 1500 ಜನ ಸೇರ್ಯಾರ, ಮಾಹಿತಿ ಇಲ್ಲ. ಬರಾಕತ್ತೀವಂತ 4 ಮಂದಿ ಫೋನ್ ಹಚ್ಚಿ ಎಷ್ಟು ಜನ ಸೇರ್ಬೋದ್ರಿ? ಅವಾಗ ನಾ PSI ಒಂದ ಮಾತು ಹೇಳಿನ, ಸಾಹೇಬ್ರ ಒಂದ್ ಅರ್ಧ ತಾಸು ಚಾ ಕುಡಿದು ಬರೋರಿ ಬರ್ಸೋತ್ ನನ್ಗೆ ಹೇಳಿದ ಸತ್ಯ ಐತಿಲ್ರಿ. ಹಾ, 20 ವರ್ಷ ಅವನ ಮಾಲಕನ ನೋಡೋಣ ಅಂತ ಕೆಳಗ, ಆ ಮಾಲಕನ ಕೆಳಗ್ ತರ್ಸೋ ತಾಕತ್ತ ರೈತ ಸಂಘಕ್ಕೈತಿ. ಯಾರ ಹೇಳಿದ್ರಲ್ಲ ಎಷ್ಟು ವರ್ಷದಾಗ ಏನು ಬರೆದು ಕೊಟ್ಟಿಲ್ಲ ಅಂತೇಳಿ, ಬಾಳ ಬಿಟ್ರ ಅಹಂಕಾರ ಮಾಡಿ ರೈತರ ಹೆಸರಲ್ಲಿ ಫ್ಯಾಕ್ಟ್ರಿ ಬರ್ಸೋ ತಾಕತ್ತೈತಿ. ಹಾ, ನಮ್ ಫ್ಯಾಕ್ಟ್ರಿ ಅದು ಎಷ್ಟು ಲಾಭ ತಿಂದಾರ, ಕೋಟಿಗಟ್ಟಲೆ ತಿಂದಾರ ನಿಮ್ಮ ಕಬ್ಬ. ಇವತ್ತು ಮಹಾರಾಷ್ಟ್ರ 3600 3700 ತಗೊಳಿಕತ್ತಾರ, ನಾವು ಮನ 3300 ಆಗದೆ. ನೀವೆಲ್ಲ 10 ಲಕ್ಷ ಜನ ಬಂದ್ರಿ ಅಂತಂದ್ರ ಒಂದ್ ಗಟ್ಟಿತನ ನೆನಪಿರ್ಲಿ. ಇವತ್ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಲಿಕ್ಕತ್ತಾರಲ್ಲ, ಏನ್ ಮಾಡಕತ್ತಾರ? ಜಾತಿ ಸಮೀಕರಣ. ಯಾರಿಗೆ ಅವಶ್ಯಕತೆ ಅದರಿ? ಇಲ್ಲಿ ಹಿಂದೂ ಅದಾನ, ಮುಸ್ಲಿಂ ಅದಾನ, ಲಿಂಗಾಯತ ಅದಾನ, ಜೈದನ, ಹಾಲು ಮತ ಅದಾನ, ತಳವಾರ ಅದಾನ, ದಲಿತ ಅದಾನ, ಅಂಬಿಗ ಅದಾನ, ಇಸ್ಲಾಂ ಅದಾನ. ಆದ್ರ ನಮ್ಮೊಳಗೆ ಎರಡು ಜಾತಿ ಅದಾವ. ಯಾವ ಗೊತ್ತದ? ದುಡಿಯೋರ್ದೊಂದು ಜಾತಿ ಆದ್ರೆ ದುಡ್ದಂತವ್ರು ಕುಂತು ತಿನ್ನೋರ್ದೊಂದು ಜಾತಿ ಐತಿ. ಎರಡೇ ಜಾತಿ. ಜಗತ್ತಿಗೆ ಅನ್ನ ಹಾಕಿದವರು ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ರಿ ಅಂತಂದ್ರ ಜಾತಿ ಸಮೀಕರಣ ಮಾಡಬೇಡ್ರಿ. ಎಲ್ಲಿ ಕರ್ನಾಟಕದ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳಿಕತ್ತಾನ, ಯುವಕರಿಗೆ ಯಾಕೆ ನೌಕರಿ ಸಿಗ್ತಾ ಇಲ್ಲ, ರೈತನ ಮಕ್ಕಳಿಗೆ ಯಾಕೆ ಏನು ಕೊಡ್ತಾ ಇಲ್ಲ, ಇದನ್ನ ಸಮೀಕ್ಷೆ ಮಾಡ್ರಿ. ಅವಾಗ ರಾಜ್ಯ ಉದ್ಧಾರ ಆಗ್ತೈತಿ. ಈಗ ಗೌರ್ಮೆಂಟ್ ನೌಕರಸ್ಥರು ಅದಾರ, 60 ವರ್ಷ ಆದ ನಂತರ ರಿಟೈರ್ಡ್ ಆಗ್ತೈತಿ, ಅವ್ರಿಗೆಲ್ಲ ಪಗಾರ ಬರ್ತದೆ, ಪೆನ್ಷನ್. ಮತ್ತೆ ಇವರೆಲ್ಲರಿಗೆ ರಾಜಕಾರಣಿಗಳಿಗೆ, ಪೊಲೀಸರಿಗೆ ಎಲ್ಲರಿಗೆ ಅನ್ನ ಹಾಕಿದವರು 60 ವರ್ಷ ಆದಂತ ರೈತರು ವಯಸ್ಸಾದ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ?
ಅವಾಗ ಏನ್ ಮಾಡ್ರಿ ಅಂತಂದ್ರ ಈ ಅಧಿವೇಶನದೊಳಗ ಎರಡ ಕೆಲಸ ಮಾಡ್ರಿ. 1,000 ರೂಪಾಯಿ ಕಬ್ಬು ಬೆಳೆಗಾರ ಕೊಡ್ರಿ. ರಿಟೈರ್ಡ್ ಆಗಿರ್ತಕ್ಕಂಥ 60 ವರ್ಷ ಆಗಿರ್ತಾರೆ ರೈತ ಗಂಡ ಹೆಂಡತಿಗೆ ತಿಂಗಳಿಗೆ 10,000 ರೂಪಾಯಿ ಪೆನ್ಷನ್ ಕೊಡೋ ಕೆಲಸ ಆಗಲಿ ಸರಿ. ಇಂಥ ಯೋಜನೆಗಳನ್ನು ತಗೊಂಡು ಬರ್ರಿ. ಇನ್ನೊಂದ್ ಹೇಳ್ರಿ, ಯಾರು ನನ್ನ ಜೊತೆ ಬೆನ್ನತ್ತಂಗಿಲ್ಲ. ಮತ್ತೆ ಅಥಣಿಯಿಂದ ಬೆಳಗಾವ್ ತಕ್ಕ ಪಾದಯಾತ್ರೆ ಮಾಡೋದನ್ನ ಸಾರಾಯ ಬಂದ ಬರ್ತೀರಿಂದಲ್ಲರು ಮತ್ತೆ ಯಾರು ಬರೋದಿಲ್ಲ. 8 ಗಂಟೆ ಆದ್ರೆ ಡಬಲ್ ಬಬಲಾದಿ ಮಂದಿ ಬರ್ತಾರ, ಡೌಟ್ ಆದ ನನಗೆ. ಬರ್ತೀರಿ? ಕೈ ಯಾರು ಎತ್ತವಾರಲ್ಲ ಮತ್ತ? 50% ಯಾರು ಎತ್ತವಾರಲ್ಲ. ಈ ಅಧಿವೇಶನ ಬೇಡ, ಮುಂದಿನ ಸಾರಿ ಇಟ್ಕೊಂಡ ಎಲ್ಲ ಬಾಳ ಏನ್ ಮಾತನಾಡಂಗಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. 1955ರೊಳಗೆ ಬಂಗಾರಕ್ಕೆ 70 ರೂಪಾಯಿ, 2005ರೊಳಗ 7,000 ರೂಪಾಯಿ, 2025ರೊಳಗ 1,30,000 ರೂಪಾಯಿ ಬಂಗಾರ ರೇಟ್ ಆಗ್ಯದ. ಕಬ್ಬಿಗೆ ಯಾಕೆ ರೇಟ್ ಇಲ್ಲ? ಗೊಂಜಾಳಕ್ಕೆ ಯಾಕೆ ರೇಟ್ ಇಲ್ಲ? ಉಳ್ಳಾಗಡ್ಡಿಗೆ ಯಾಕಿಲ್ಲ? ಸೋಯಾಬೀನ್ಗೆ ಯಾಕಿಲ್ಲ? ನಾವು ಕೇಳ್ತಾ ಇಲ್ಲ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿ ಪ್ರತಿ ಮನೆಗೆ ಹೋಗ್ತಾ ಇದ್ದೀವಿ. ಯಾವ ಫ್ಯಾಕ್ಟರಿ ಮಾಲಕ್, ಯಾವ ರಾಜಕಾರಣಿ ರೈತರ ಬದ್ದಲ್, ಕಬ್ಬಿನ ಬದ್ದಲ್, ಬೆಳೆ ಬದ್ದಲ್, ನೀರಾವರಿ, ಕರೆಂಟ್ ಇದರ ಬದ್ದಲ್ ಯಾವ ಮಾತಾಡಂಗಿಲ್ಲಲ್ಲ. ನೀವು ಒಕ್ಕಟ್ಟಾಗಿ ಒಂದೊಂದು ಟನ್ ಕಬ್ಬು ಹಾಳಾಗಲಿ ಕರೆ ಅವನ ಮನೆಗೆ ಕಳಿಸೋ ಕೆಲಸ ಮಾಡಿ. ಸಾಮಾನ್ಯ ವ್ಯಕ್ತಿಯನ್ನು ಕಳಿಸ್ರಿ. ರೈತರ ಬದ್ದಲ್ ಮಾತಾಡೋಣ, ದೋನ್ ನಂಬರ್ ಮಾಡ್ಲಾರ ಕಳಿಸ್ರಿ, ಮತ್ತೆ ಅವನು ತೆಗೆದು ಇವನು ಕಳಿಸ್ರಿ, ಅವ ಹಂಗ ಮಾಡ್ರಿ ಏನ್ ಮಾಡೋರು? ಇದು ಹೆಚ್ಚಾಗೈತಿ ನಮಗ್. ಇಲ್ಲಿ ಯಾರೋ ಫ್ಯಾಕ್ಟ್ರಿ ಮಾಲಕನ ಬೂದಿ ನಮಗೂ ಎಲ್ಲ ಬಿಳಿ ಶರ್ಟ್ ಎಲ್ಲ ಕರಗಾಗ್ಯಾವ, ಹೊಗೆ ಬೀಳಾಕತ್ತೆ, ಧೂಳು ಬೀಳಾಕತ್ತೆ. ಈಗೆಲ್ಲ ಟೆಕ್ನಾಲಜಿ ಬಂದು ಎಲ್ಲ ಬಂದ್ ಮಾಡ್ಬೇಕು. ಏನ್ ಮಾಡೋದು? ಅಷ್ಟೆಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡಿ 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 ನಮ್ಮ ಗಂಟ್ಲ ಹೊಂಟೈತಿ. ಇಲ್ಲ. ಇನ್ನೊಂದು, ಈ ಭಾಗದೊಳಗೆಲ್ಲರ ಡಿಜಿಟಲ್ ಕಾಟ ಕುಣಿಸ್ಕೊಂಡಿರ್ತಾರೆ ಜಾಗ ನೋಡ್ರಿ, ಬೆಳಗಾಂ ಡಿಶ್ ಅವ್ರು ಕಾಟ ಹಾಕಿ ಕೊಡ್ತಾರ. ಮತ್ತ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ, K23 ಅಂತ ಚಿಕ್ಕೋಡಿದ ನೀವು ಲೈವ್ ಅದ, ಅದು ರಾಜ್ ತುಂಬಾ ನೋಡ್ತಾರೆ. ಅದ್ರ ನಾನು ಚೂನಪ್ಪ ಮಾಡಿದ್ರ ಬಹಳ ಮಂದಿ ರಾಜಕಾರಣ ಹಿಂಗ್ ಕಣ್ ಬಿಟ್ಟು ನೋಡ್ತಿರ್ತಾರ, ಏನ್ ಮಾತಾಡ್ತಾನ ಯಾರಿಗ್ ಬೈತಾನ. ಕರ್ನಾಟಕದೊಳಗೆ ಯಾವುದೇ ಫ್ಯಾಕ್ಟ್ರಿ ಮಾಲಕ್, ಸಹಕಾರಿ ಫ್ಯಾಕ್ಟ್ರಿ ಇರ್ಲಿ, ಎಂತ ಪ್ರಭಾವಿ ರಾಜಕಾರಣಿ ಇರ್ಲಿ, 1 ಕಿಲೋ ಕಾಟ ಹೊಡೆದ್ರ ಆ ಮಗನ ಕಾರ್ಖಾನೆ ಬಂದ್ ಮಾಡಿ ಹೋಗ್ಬಿಡ್ತೀವಿ, ಒಟ್ಟೆ ಬಿಡಂಗಿಲ್ಲ. ಮತ್ತೆ 500 ಯುವಕರು ಲಿಸ್ಟ್ ಮಾಡಕತ್ತೀವಿ. ಒಂದು ಜಿಲ್ಲಾದೊಳಗೆ 500 ಮಂದಿ, 500 ಬೈಕ್ ತಗೊಂಡು ದಿನ ಒಂದು ಫ್ಯಾಕ್ಟ್ರಿ ಅಡ್ಡಾಡುದು 50-50 ಮಂದಿ. 1 ಕಿಲೋ ಕಾಟ ವ್ಯತ್ಯಾಸ ಬಂದ್ರ ಫ್ಯಾಕ್ಟ್ರಿ ಬಂದ್ ಮಾಡ್ತಾನ ಶಿವಾನಂದ ಪಾಟೀಲ್ ಮಾತು ಕೊಟ್ಟರ ಆ ಫ್ಯಾಕ್ಟ್ರಿ ಮುಚ್ಚೋ ಬಿಡ್ತೀವಿ. 5 ಲಕ್ಷ ಬಹುಮಾನದ. ನೀವು ಏನ್ ಮಾಡ್ರಿ, ಈ ಒಳಗ್ ಹೋಗ್ತಿರ್ತಲ್ಲ ಕೆಂಪೋಡ, ಈ ಉಗಾರ ಕಬ್ಬ ಹೋಗ್ತಿರ್ತಿರಲ್ಲ, ಅವ್ರಿಗೆ ಗೊತ್ತಿಲ್ಲ ಬೇರೆ ಕಡೆ ತೂಕ ಮಾಡ್ರಿ, ಒಳಗ್ ಹೋಗ್ರಿ. 1 ಕಿಲೋ ವ್ಯತ್ಯಾಸ ಬಂದ್ರ ರಸೀಟ್ ತಗೊಂಬರ್ರಿ. 24 ತಾಸ್ನಾಗ ಈ ಭಾಗದ ಫ್ಯಾಕ್ಟ್ರಿ ಎಲ್ಲ ಬಂದ್ ಮಾಡಿ ತೋರಿಸ್ತೀವಿ. ಹಾ, ಆ ತಾಕತ್ತೈತಿ. ನಾ ಏನ್ ಬಾಳ್ ಮಾತನಾಡಂಗಿಲ್ಲ, ಒಂದ್ ಹೇಳ್ತೀನಿ
ಸರಿ ಮಾಡ್ಕೋತ ಹೇಳ್ರಿ ನಮ್ಗ.
ತಮ್ಮ, 50 ಕೊಡ್ಲಿಲ್ಲ ಅಂದ್ರ ಬಂದ್ ಆಗತ್ತಿತ್ತದು. ಆ ಇಲ್ಲ, ಅದ ಹೇಳಿ ನೀವ ಟ್ರೋಲ್ ಮಾಡಿರಲ್ಲ ಸಣ್ಣ ಹುಡುಗರು ಹಾಕಿ. ಅದೇನ್ ಮಾಡ್ಯಾರ ಮಾತಾಡಿದ್ದು ಎರಡು ಸಣ್ಣ ಹುಡುಗರು ನನಗೊಂದ್ ಟವಲ್ ಹಾಕ್ಯಾರ, ಮುಂದೊಂದ್ ಸಣ್ಣ ಹುಡುಗ ನಿಂತಾನ. 28 ಫ್ಯಾಕ್ಟ್ರಿ ಬಂದ್ ಒಂದ 28 ಚಲೋ ಒಂದ ಬಂದದು. ಅದ್ ಅಗ್ದಿ ಹೆಂಗಿಡದಾರ ನೋಡು. ಎಲ್ಲ ಏನಾಗಿತ್ತಮ್ಮ, ನಿಮ್ಮಂತ ಯುವಕರು ಏನ್ ಸಹಕಾರ ಕೊಟ್ಟಿರಲ್ಲ, ರೊಟ್ಟಿ ಬುತ್ತಿ ರೊಕ್ಕ ತಂತಂದ್ ಕೊಟ್ಟಿರಲ್ಲ, ಆ ಅನ್ನ ಅಕ್ಕಿ ರೊಟ್ಟಿ ಎಟ್ಟು ಉಳ್ದೈತಂದ್ರ ಒಂದ್ 100 ಮಠಕ್ ಕೊಟ್ರೆ 10 ಲಕ್ಷ ಕುಡಿತಾವ, ಆಟ ತಾಕತ್ ಕೊಟ್ರಿ ನೀವೆಲ್ಲ. ಇನ್ನೊಂದು 2 ದಿನ ಹೋರಾಟ ಮುಂದುವರೆದಿರ್ತಾರೆ, ಸರ್ಕಾರ ಗಡ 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 ಮಾಡುವಂತ ತಾಕತ್ ಗುರ್ಲಾಪುರ ತಯಾರಾಗಿತ್ತು. ನಾವು ಒಂದು ಕನಸಿಟ್ಟಿದ್ದೀವಿ, ಈ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಆಗ್ಯಾವಲ್ಲ, ರೈತ ಸಂಘದಾಗ ಒಂದು 20-30 ಬಣ ಆಗ್ಯಾವ. ಆ ಭಾಗ ಈ ಭಾಗ ಜಾತಿ ಅಂತೇಳಿ ಗುರ್ಲಾಪುರ ವೇದಿಕೆ ಏನ್ ಮಾಡ್ತು ಅಂತಂದ್ರ ಎಲ್ಲಾ ಸಂಘಟನೆಗಳು ಜಾತಿ ಧರ್ಮ ಪಕ್ಷ ಎಲ್ಲಾ ಮರ್ತ್ ನಾವೆಲ್ಲ ಒಂದ ಅಂತೇಳಿ ಗುರ್ಲಾಪುರದಾಗ ಒಂದಾಗಿಬಿಟ್ರು. ಇದು ಒಂದು ಸಕ್ಸಸ್ ನಮದು. 300 ರೂಪಾಯಿ ಸಿಕ್ಕೈತಿಲ್ಲ. ಮುಂದಿನ ಗುರ್ಲಾಪುರ ಕ್ಲಾಸ್ನಾಗ ಏನ್ ಕೇಳೋದು, 4050 ಕೇಳೋದು, ಒಂದ್ ಲೆವೆಲ್ ಬಂದ್ ನಿಂತ ಬಿಡ್ತಾರ. ಅವಾಗ ರಾಜು ಶೆಟ್ಟಿ ಸಾಹೇಬ್ರ ಅನ್ಕಂದ್ರ ಅವರು 4000 ಕೇಳೇ ಇರ್ತಾರ. ನಾವು ಸರಿ ಸಮಾಗಿ ಲೆವೆಲ್ನಾಗ ಬಂದ್ಬಿಡ್ತೀವಿ. ಕರ್ನಾಟಕ ಮಹಾರಾಷ್ಟ್ರ ಎರಡು ಅವ್ರಿಗೆ ಜೋರಾಗಿ ಒಂದ್ ಚಪ್ಪಾಳೆ ಹೊಡಿ ರಾಜೇಶ್ ಶೆಟ್ಟಿ ಸರ್. ಯಾಕಂದ್ರ ಮೊನ್ನೆ ನಾವು ಕರ್ನಾಟಕ ಬಂದ್ ಮಾಡ್ತೀವಿ ಅಂತಂದಾಗ ಅವರು ಕೂಡ ಸಂಪೂರ್ಣ ಮಹಾರಾಷ್ಟ್ರ ಬಂದ್ ಮಾಡಿ ಗುರುಜಿ ನಿಮ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೊಂದು ಜೋರಾಗಿ ಚಪ್ಪಾಳೆ ಹೊಡೀರಿ. ಎರಡೂ ಶಕ್ತಿ ಶಿವಾಜಿ ಮಹಾರಾಜರು ಬಸವಣ್ಣ ರಾಯಣ್ಣ ಹೆಂಗ್ ಒಂದಾಗಿರಲ್ಲ, ಶಕ್ತಿ ಇತ್ತಲ್ಲ, ಹಂಗ ಮೂರು ಒಲಿಗುಂಡು ಒಂದಾದ್ರ ಕರ್ನಾಟಕ ಮಹಾರಾಷ್ಟ್ರ ಎರಡೂ ಫ್ಯಾಕ್ಟರಿ ಮಾಲಕರನ್ನ ಬಾಗಿಶ್ ಸರ್ಕಾರ ಬಾಗಿಶ್ ಒಂದು ರೇಟ್ ತಗೊಳಿಕ್ ಸಾಧ್ಯದ. ಅಧಿವೇಶನಗಳು ಈರುಳ್ಳಿ ಆಗಲಿ ಗೋವಿನ ಜೋಳ ಆಗ್ಲಿ, ನೀರಾವರಿ ಆಗ್ಲಿ, ಕರೆಂಟ್ ಆಗ್ಲಿ, ಎಲ್ಲಾ ಸವಲತ್ತುಗಳನ್ನ ತಗೊಳಿಕ್ ಸಾಧ್ಯದ. 7 ತಾಸು ತಗೊಳಕತ್ತಿರಲ್ಲ, ಅದು 10-12 ತಾಸು ಹಗಲ ಹೊತ್ತಿನೊಳಗ ಫುಲ್ ಕರೆಂಟ್ ತಗೊಳಿಕ್ ಸಾಧ್ಯದ. ನೀವು ಗಟ್ಟಿ ಆದ್ರ ದೇವ್ರ ಭೇಟಿ ಆಗ್ಲಿಕ್ಕೆ ಸಾಧ್ಯದ. ನಾ ಏನ್ ಬಾಳ್ ಮಾತಾಡಲ್ಲ, ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಈ ಸರ್ಕಾರದವರು ಫ್ಯಾಕ್ಟ್ರಿಯವ್ರು ಹೆಂಗದಾರ ಗೊತ್ತೈತೆ ನೀವ್ರು? ಉಗಾರದಂತ ಊರಾಗ ಸುಳ್ಳು ಹೇಳು ಸ್ಪರ್ಧೆ ಇಟ್ಟಿದ್ರು. ಫ್ಯಾಕ್ಟ್ರಿ ಮಾಲಕ್ ಬಂದ, ಏನ್ ಹೇಳಿದ? ಇಬ್ಬರಿದ್ರಲ್ಲ, ಅವ ಬಂದ, ಉಗಾರಕ್ ಬರುವಾಗ ಒಂದು ಕೆರೆ ಇತ್ರಿ, 4 ವರ್ಷ ಆ ಕೆರೆ ಒಳಗ್ ಗಡ್ಯಾರ ಹೋಗಿದ್ದೆ, ಇವತ್ತು ಬೆಳಗ್ಗೆ ತಕ್ಕೊಂಡು ಬಂದೆ ಗಡ್ಯಾರ ಚಾಲು ಇತ್ತಂದವ. ಏ ಬಹಳ ಚಂದ ಸುಳ್ಳು ಹೇಳ್ತಪ್ಪ ಅಂತ ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ರು. ಇನ್ನು ಸರ್ಕಾರದವ್ರು ಇದ್ದಲ್ಲ, ಅವ್ರಕ್ಕಿಂತ ದೊಡ್ಡ ಸುಳ್ಳು ಹೇಳವ. ಇವ ಬಂದ, ದೊಡ್ಡ ಬಂಗಾರದ ಕಡ್ಗಿತ್ತಲ್ಲ ಪ್ರಶಸ್ತಿ ಸರ್ಕಾರದ ಒಂದ, ಆ ಗಡ್ಯಾರ ಯಾಕೆ ಚಲೋ ಐತಿ ಗೊತ್ತೈತೆ ನಂದು? 4 ವರ್ಷದಿಂದ ನೀರಿನ ಕೆರೆಯಾಗ ಏನ್ ಗಡ್ಯಾರ ಹೋಗಿದ್ರಲ್ಲ, 8 ವರ್ಷದ ನನ್ನ ಮಗನ್ 4 ವರ್ಷದಿಂದ ಅಲ್ಲೇ ಹೊಳಗೆ ಬಿಟ್ಟಿದ್ದೆ, ಚಾವಿ ಕೊಡ್ಕೊಂತ ಕುಂತಿದ್ದ, ಅದಕ್ಕೆ ಚಲೋ ಐತಂದ. ಅಂದ್ರ ಇಬ್ರು ಒಂದೇ ಅದಾರ, ಇಬ್ರು ಒಂದೇ ಅದಾರ. ರೈತನ ಗೋರಿ ಮ್ಯಾಗ ಸರ್ಕಾರ ನಡೆಸ್ಲಿಕ್ಕತ್ತಾರ, ರೈತನ ಗೋರಿ ಮ್ಯಾಗ ಫ್ಯಾಕ್ಟ್ರಿ ಕಟ್ಲಿಕ್ಕತ್ತಾರ. ಫ್ಯಾಕ್ಟ್ರಿ ಲಾಸ್ ಆಕ ಅಂತ ಹೇಳ್ತಾರಪ್ಪ, ಹೌದಾ? ಮತ್ತೆ ಅವ್ರ ಫ್ಯಾಕ್ಟ್ರಿ ಲಾಸ್ ಆದ್ರೆ 2-3 ವರ್ಷದಾಗ ಮತ್ತೆ 2-3 ಫ್ಯಾಕ್ಟ್ರಿ ಕಟ್ತಾರು. ಬಹಳ ಮಂದಿ 2 ಟನ್ 3 ಟನ್ ಕಾಟ ಹೊಡಿತಾರ ಅಂತ ಹೇಳ್ತಾರ. ನಿಮ್ಮೆಲ್ಲರ ಪರವಾಗಿ ಒಂದು ಮಾತು ಹೇಳಿ, ಕರ್ನಾಟಕದೊಳಗೆ ಯಾವ ರೈತನ ಕಬ್ಬ ಹೊಡೆದ ಕಾಟ ಹೊಡೆದ ಅನ್ನ ತಿಂದಂದ್ರ ಅವ್ನ ಮನೆತನ ಹಾಳಾಗಿ ಹೋಗ್ತದೆ. ಯಾಕಂದ್ರೆ 12 ತಿಂಗಳ ಬೆವರು ಸುರಿಸಿ ಗಂಡ ಹೆಂಡತಿ ತಾಯಿ ಮಕ್ಕಳು ಎಲ್ಲಾರು ಕೂಡ ದುಡಿದಿರ್ತೀರಿ ನೀವೆಲ್ಲ. ಪರಿಶ್ರಮ ಅದ, ಅನ್ಯಾಯ ದುಡ್ಡಲ್ಲ, ಯಾವುದೋ ಕಮಿಷನ್ ದುಡ್ಡಲ್ಲ. ಅಂತ ದುಡ್ಡು ತಿಂದ್ರೆ ಯಾರು ಉಳಿಯಾಕ ಸಾಧ್ಯ ಐತಿ? ಅಂತವ್ರೆಲ್ಲ ಹಾಳಾಗಿ ಹೋಗ್ತಾರ. ಆದ್ರೆ ಒಂದು ಖುಷಿ ಅದ, ನೀವೆಲ್ಲ ರೈತರು ಪಕ್ಷಾತೀತ ಜಾತ್ಯತೀತವಾಗಿ ನಮ್ಮದು ಅಥಣಿ, ಕಾಗವಾಡ, ಬೆಳಗಾವ, ಧಾರವಾಡ, ಬಾಗಲಕೋಟೆ ಅಂತ ಭೇದ ಭಾವ ಇರ್ಲಾರ್ದ ನೀವೆಲ್ಲ ಯುವಕರು ಒಂದಾಗಿರಲ್ಲ, ಇದು ದೊಡ್ಡ ಸಾಧನೆ ಅದ. ನೀವೆಲ್ಲಾ ಗಟ್ಟಿ ಆದ್ರಿ ಅಂತಂದ್ರ 300 ರೂಪಾಯಿ ಏನ್ ಸಿಕ್ಕೈತಿ, ಇದೇನ್ ದೊಡ್ಡದಲ್ಲ. ಏನ್ ಜಾತ್ರೆ ನಡೆದೈತೆ ಅಂದ್ರೆ 10 ರೂಪಾಯಿ ನಾವ್ ಯಾರೋ ಕಿಶಾಗಿನ್ ತೆಗ್ದಿಲ್ಲ, ಲಕ್ಷಗಟ್ಲೆ ರೊಟ್ಟಿ ಕೊಟ್ಟಾರ. ಇಲ್ಲಿ ಯಾರೋ 40,000 ರೊಟ್ಟಿ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ ಭಾಗದವ್ರು. ನೀರು ಕೊಟ್ಟಾರ, ಮಜ್ಜಿಗೆ ಕೊಟ್ಟಾರ, ಬಾಳೆಹಣ್ಣು ಕೊಟ್ಟಾರ, ಬೇಕಾದ ಪ್ರಸಾದ. ಲಕ್ಷಗಟ್ಲೆ ಮಂದಿ ಊಟ ಮಾಡ್ತಿತ್ತು, ಲಕ್ಷಗಟ್ಲೆ ಮಂದಿ ಮುಂದೆ ಕುಂದಿರ್ತಿತ್ತು, ಲಕ್ಷಗಟ್ಲೆ ಮಂದಿ ಗುರ್ಲಾಪುರದಾಗ ಏನೋ ನಡೆದೈತೆ ನೋಡೋಣ ಅಂತ ಬರ್ತಿದ್ರು.
ಫ್ಯಾಕ್ಟ್ರಿ ಅವ್ರ ಸೈಡ್ ಬಂದ್ ನಿಂದಿರ್ತಿದ್ರು, ಹಿಂಗ ಏನ್ ಮಾಡ್ತಾರ ನೋಡ್ಬೇಕಂತೇಳಿ. ಆದ್ರ ಒಂದ್ ಹೇಳಿ, ನೀವೆಲ್ಲಾ ಒಕ್ಕಟ್ಟಾದದಕ್ಕ ಫ್ಯಾಕ್ಟ್ರಿ ಚಾಲೂ ಮಾಡ್ಲಿಕ್ ಭಯ ಪಡ್ಲಿಕ್ಕತ್ರು, MLA ಹೊರಗೆ ಬರ್ಲಿಕ್ ಭಯ ಪಡ್ಲಿಕ್ಕತ್ರು, ಸರ್ಕಾರ ಏನ್ ಮಾಡ್ಬೇಕು ದಿಕ್ ತಿಳಿಲಿಲ್ಲ, ಸಕ್ಕರೆ ಸಚಿವರು ಬರ್ಲಿಕ್ ಭಯ ಪಡ್ಲಿಕ್ಕತ್ರು. ಅಂದ್ರ ನಿಮ್ಮ ಗಟ್ಟಿತನಕ ತಾಕತ್ತೈತಿ. ಚುನಪ್ಪ ಪೂಜಾರಿ ಅವರು, ರಾಜು ಶೆಟ್ಟಿ ಅವ್ರ ಮನಸ್ಸು ಮಾಡಿರು ಅಂತಂದ್ರ ಮುಂದಿನ ಡಿಸೆಂಬರ್ದೊಳಗೆ ಒಂದು 4050 ರೂಪಾಯಿ ತಗೊಳಕ್ ಸಾಧ್ಯ ಐತಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.
ಇವತ್ತಿನ ದಿವಸ ಒಂದು ಅತಿ ಒಂದು ಆನಂದದ ಇದು ಸುದ್ದಿ ನಾನು ನಿಮಗೆ ಮುಂದೆ ಪ್ರಕಟ ಮಾಡ್ಲಿಕ್ಕೆ ಇಚ್ಛೆ ಮಾಡ್ತೀನಿ. ಚೆನ್ನಪ್ಪ ಪೂಜಾರಿ ಅವರು, ಗುರುಜಿಯವರು ಮತ್ತು ರಾಜು ಶೆಟ್ಟಿ ಅವರ ಉಪಸ್ಥಿತಿ ಒಳಗೆ ಒಂದು ಮಾತನ್ನು ನಾನು ಹೇಳ್ತೀನಿ. ಯುವಕರಿಗೆ ಎಷ್ಟು ಸರಿ ನಾ ಹೇಳಿದ್ದೀನಿ, ಈಗ ಮತ್ತೊಮ್ಮೆ ನಿಮ್ಗೆ ನಾ ವಿನಂತಿ ಮಾಡ್ತೀನಿ. ಕುಸ್ನಾಳ, ಮೊಳವಾಡ್, ಉಗಾರ್ ಖುರ್ದ್, ಉಗಾರ್ ಬುದ್ರುಕ್ ಮಹಾರಾಷ್ಟ್ರಕ್ಕೂ ಕಬ್ಬು ಹೋಗ್ತೈತಿ, ಇಲ್ಲೂ ಹೋಗ್ತೈತಿ. ಇದ್ರ ಸಲುವಾಗಿ ಸಂಘದ ವತಿಯಿಂದ, ಕಬ್ಬು ಬೆಳೆಗಾರ ಸಂಘದ ವತಿಯಿಂದ 2 ಲಕ್ಷ ರೂಪಾಯಿ ವೇಬ್ರಿಡ್ಜ್ ಸಲುವಾಗಿ ಕರ್ತ ಇಲ್ಲಿ ಬಹಳ ಸಲ ಹೇಳಿದ್ದೀನಿ, ಆದ್ರೂ ಆಗಿಲ್ಲ. ನೀವು ಎಲ್ಲ ತಲೆ ರೊಕ್ಕ ಕೂಡಿಸ್ರಿ. ಸಂಘದ ವತಿಯಿಂದ ನಾನು ಇದ್ದದ್ದ 2 ಲಕ್ಷ ರೂಪಾಯಿ ಇದ್ದದ್ದು ಆ ಇದ್ರ ಸಲುವಾಗಿ ನಾ ಕೊಡ್ಲಿಕ್ಕೆ ಇದು ಮಾಡ್ತೀನಿ. ಮತ್ತೆ ಇದ್ದದ್ದು ಒಂದು ಇದು ಇವ್ರ ನೆನಪಿರ್ಲಿ, ಉಗಾರ ಬುದ್ರುಕಕ್ಕೆ ಬಂದು ಇದು ಮಾತಾಡಿದ್ರಿ ವೇಬ್ರಿಡ್ಜ್ ಇದು, ಅದನ್ನ ಉಗಾರ ಬುದ್ರುಕದವ್ರು ಮಾಡಿ ತೋರಿಸಿದ್ರು ಅಂತ ಹೇಳಿ ಅದ್ರ ಓಪನಿಂಗ್ ಇವತ್ತಂಗ ಬೋರ್ಡ್ ಓಪನಿಂಗ್ ತಂದಿವಲ್ಲ, ಹಂಗಿದ್ದದ್ದು ಇಲ್ಲಿ ವೇಬ್ರಿಡ್ಜ್ ಮಾಡಿದ್ದು ಓಪನಿಂಗ್ ಅವ್ರ ಖರ್ಚು ಸಲುವಾಗಿ ನೀವೆಲ್ಲರೂ ಇದು ಮಾಡಬೇಕು. ಮತ್ತೆ ನೀವು ಯುವಕರು ಇದಕ್ಕೆ ಮುಂದಾಗಬೇಕು. ನೀವು ನನಗೆ ಏನ್ ಹೇಳ್ತೀರ ಅಂತ ನಾನು ಕೇಳ್ತಾ ಇದ್ದೀನಿ. ನಾಳೆ ಬೇಕಾದ್ರೆ ನಾಳೆ, ಮುಂದಿನ ವಾರ ಬೇಕಾದ್ರೆ 2 ಲಕ್ಷ ರೂಪಾಯಿ ಕಮಿಟಿ ಒಳಗೆ ಹೇಳಿ ಅದನ್ನ ಮಂಜೂರು ಮಾಡಿಸ್ಕೊಂಡು ನನ್ನ ಕೆಲಸ ನಾ ಮಾಡ್ತೇನೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ.